ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಬೆಂಗಳೂರು 1 BHK, 2 BHK ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದೇ ಥರ ಇದನ್ನು ಸಹ ಹೊಸದಾಗಿ ನಿಮಗೆ ಸರ್ಕಾರದ ಸುದ್ದಿಗಳ ಬಗ್ಗೆ ಮಾಹಿತಿ ಕೊಡೋಕ್ಕೆ ಹೊಸದಾಗಿ ವಿಡಿಯೋ ಮಾಡ್ತಾಯಿದ್ವಿ. ಇದಕ್ಕೂ ಸಹ ಅದೇ ಥರ ಪ್ರೋತ್ಸಾಹ ಕೊಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಫ್ರೆಂಡ್. ಈಗ ಸದ್ಯಕ್ಕೆ ಈಗ ಮೊದಲನೇ ಸುದ್ದಿ ಏನಪ್ಪ ಅಂದರೆ, ಸರ್ಕಾರದ ಶಾಲೆ ಮಕ್ಕಳಿಗೆ ಮುಂಚೆ 2 ದಿನ ಮೊಟ್ಟೆ ಕೊಡ್ತಾಯಿದ್ರಂತೆ. ಈಗ ವಾರ ಪೂರ್ತಿ ಮೊಟ್ಟೆ ಕೊಡೋಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆ ಕೊಟ್ಟಿದ್ದಾರೆ. ಪೌಷ್ಟಿಕ ಆಹಾರ ಜೊತೆಗೆ ದಿನ 6 ದಿನವೂ ಸಹ ಮೊಟ್ಟೆ ಕೊಡೋಕ್ಕೆ, ಇಲ್ಲಿ ವಿತರಣೆ ಕೊಡೋಕ್ಕೆ ಸರ್ಕಾರ ಮುಂದಾಗಿದೆ. ಒಂದನೇ ತರಗತಿಯಿಂದ 10ನೇ ತರಗತಿವರೆಗೂ ಇದು 6 ದಿನ ಮೊಟ್ಟೆ ಕೊಡೋಕ್ಕೆ, ಊಟದ ಜೊತೆ ಮೊಟ್ಟೆ ಕೊಡೋಕ್ಕೆ ಏರ್ಪಾಟು ನಡೀತಾ ಇದೆ ಅಂತ ಇಲ್ಲಿ ಸರ್ಕಾರ ಇದು ಒಪ್ಪಿಗೆ ಮಾಡಿ ಸಹಿ ಹಾಕಿದೆಯಂತೆ. ನಂತರ ಎರಡನೇ ಸುದ್ದಿ ಅಂದರೆ, ನಮ್ಮ ಕರ್ನಾಟಕದ KRS dam ಇನ್ನೂ ತುಂಬೋದಕ್ಕೆ ಕೇವಲ 3 ಅಡಿ ಬಾಕಿ ಇದೆಯಂತೆ. ಡ್ಯಾಮು ಮತ್ತು ಆಲಮಟ್ಟಿ ಡ್ಯಾಮು ಮತ್ತು ತುಂಗಭದ್ರಾ ಡ್ಯಾಮು ಸತತವಾಗಿ ಮಳೆ ಇದರಿಂದ ಅತಿ ಹೆಚ್ಚು ಒಳ ಹರಿವು, ಕ್ಯೂಸೆಕ್ಸ್ ಜಾಸ್ತಿ ನೀರು ಬರ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಇದು KRS dam ತುಂಬುತ್ತೆ ಮತ್ತು ಆಲಮಟ್ಟಿ, ತುಂಗಭದ್ರಾ ಡ್ಯಾಮು ಇವು ಒಳ ಹರಿವು ಜಾಸ್ತಿ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇದು ಸರ್ಕಾರ ಮೊದಲಿಗೆ ಬಾರಿಗೆ ಅಂಗನವಾಡಿಯಲ್ಲಿ LKG, UKG ನಾಳೆ ಚಾಲನೆ ಕೊಡ್ತಾ ಇದ್ದಾರೆ. ಅಂದರೆ ಸರ್ಕಾರದಿಂದ LKG, UKG ಅಂಗನವಾಡಿಯಲ್ಲಿ ನಾಳೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಾಲನೆ ಕೊಡ್ತಾ ಇದ್ದಾರೆ. ಗೋವಿಂದ ರಾಜನಗರದಲ್ಲಿ ಇದು ಚಾಲನೆ ಕೊಡ್ತಾ ಇದ್ದಾರೆ. ಅದು ಗ್ರಾಮ ಪಡ್ಡೆಗರ ಪಾಳ್ಯದಲ್ಲಿ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಾಲನೆ ಕೊಡ್ತಾ ಇದ್ದಾರೆ. ಏನು LKG, UKG ಅಂಗನವಾಡಿಯಲ್ಲಿ ಪ್ರಾರಂಭ ಮಾಡಬೇಕು ಅಂತ ಇದ್ರು, ಇದು ನಾಳೆ ಚಾಲನೆ ಕೊಡ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸಚಿವ ಸೋಮಣ್ಣನವರು ನಿನ್ನೆ ಹುಟ್ಟುಹಬ್ಬ ಇರೋದ್ರಿಂದ ಇವರು ಹೇಳ್ತಾ ಇದ್ದಾರೆ, ತುಮಕೂರು ಮಾದರಿ ಹೈಟೆಕ್ ಕ್ಷೇತ್ರವಾಗಿ ರೂಪಿಸುತ್ತೇನೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಮಳೆಯ ಹಿನ್ನೆಲೆಯಲ್ಲಿ ಟೊಮೆಟೊ ರೇಟು ಜಾಸ್ತಿ, ಎಲ್ಲ ಕಡೆ ಜಾಸ್ತಿ ಆಗಿದೆ. 70ರಿಂದ 80 ರೂಪಾಯಿ ಮಳೆ ರೇಟಿಂದ ಟೊಮೆಟೊ ಬೆಲೆ ಜಾಸ್ತಿ ಆಗಿದೆ ಅಂತ ವರದಿ ತಿಳಿದು ಬರ್ತಾ ಇದೆ. ಇತ್ತೀಚೆಗಷ್ಟೇ DK Shivakumar panchayat ಚುನಾವಣೆಗೆ ಎಲ್ಲ ಸಿದ್ಧರಾಗಿರಿ, ಯಾವ ಯಾವ ಡೇಟಿಗೆ ಇದು ಚುನಾವಣೆ ಬರುತ್ತೆ ಅಂತ ಹೇಳೋಕ್ಕಲ್ಲ, ಇನ್ನು ಮುಂದೆ ನೀವು ತಾಲೂಕ್ ಪಂಚಾಯಿತಿ ಚುನಾವಣೆಗೆ ಎಲ್ಲ ಸಿದ್ಧರಾಗಬೇಕು ಅಂತ DK Shivakumar ಅವರು ತಿಳಿಸಿದ್ದಾರೆ. ಕೋರ್ಟು ದಿನಾಂಕ ಹೊರಬೀಳ್ತಿದ್ದಂತೆ ತಾಲೂಕು ಚುನಾವಣೆ ದಿನಾಂಕ ಶುರುವಾಗುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಆನ್ಲೈನಲ್ಲಿ ಮದ್ಯ ಮಾರಾಟ ಮಾಡ್ತೀವಿ ಅಂತ ಏನು ವರದಿ ಬರ್ತಾ ಇದೆ, ಈಗ ಸದ್ಯಕ್ಕೆ ಆನ್ಲೈನಲ್ಲಿ ಮದ್ಯ ಮಾರಾಟ ಆ ಥರ ಯಾವುದೇ ಥರ ಆಲೋಚನೆ ಇಲ್ಲ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಇಲ್ಲಿ ಸಚಿವೆ ತಿಮ್ಲಾಪುರ ಸ್ಪಷ್ಟಪಡಿಸಿದ್ದಾರೆ ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇತ್ತಾಕು ಇದೇ ಥರ ಹೊಸ ಹೊಸ ಸುದ್ದಿಗಳು ನಿಮ್ಮೊಂದಿಗೆ ಕೊಡ್ತೀನಿ. ಮತ್ತು ಇತ್ತೀಚಿನ ದಿನಗಳಲ್ಲಿ BBMP ಜಾಹೀರಾತು ಕರಡು ನೀತಿ ಪ್ರಕಟ, ಅದನ್ನು ಸಹ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮಸ್ಕಾರ.